Hi all, welcome to L R S View channel. ಇವತ್ತು ನಾನು ಒಬ್ಬಟ್ಟು ಮಾಡೋದನ್ನ ತೋರಿಸ್ತಾ ಇದ್ದೀನಿ. ನಾನು ಮಾಡ್ತಿರೋದು ಕಡಲೆಬೇಳೆ ಒಬ್ಬಟ್ಟು. ಅದಕ್ಕೆ ಒಂದು ಕಪ್ಪಷ್ಟು ಕಡಲೆಬೇಳೆ, ಒಂದು ಕಪ್ಪಷ್ಟು ಕಾಯಿ ತುರಿ, ಒಂದು ಎರಡೂವರೆ ಅಚ್ಚಷ್ಟು ಬೆಲ್ಲ, ಮತ್ತು ಮೈದಾ ಒಂದು ಕಪ್ಪಷ್ಟು, ರವೆ ಒಂದು ಅರ್ಧ, ಮತ್ತು ಅರಿಶಿನ, ಏಲಕ್ಕಿ, ಸಾಲ್ಟ್ ಒಂದು ಪಿಂಚ್ ತೊಗೊಂಡಿದ್ದೀನಿ. ಈಗ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನಾನು ಮೈದಾ ಹಾಕ್ಕೊಂಡು ರವೆ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ರವೆ ಒಂದೆರಡು ಟೇಬಲ್ ಸ್ಪೂನ್ ಅಷ್ಟಾದರೆ ಸಾಕು. ನಿಮಗೆ ತುಂಬ ಕ್ರಿಸ್ಪಿ ಬೇಕಂದರೆ ಮಾತ್ರ ಸ್ವಲ್ಪ ಜಾಸ್ತಿಯಾಗಿ ಹಾಕ್ಕೊಂಬಿಡಿ. ನೋಡಿ, ಅರಿಶಿನ ಸ್ವಲ್ಪ, ಸಾಲ್ಟ್ ಒಂದು ಪಿಂಚ್ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಅಂತ ಎಲ್ಲನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ನಂತರ ಆಮೇಲೆ ನಾವು ಲಾಸ್ಟಲ್ಲಿ ಕೂಡ ಸ್ವಲ್ಪ ಹಾಕ್ಕೊಬೇಕಾಗತ್ತೆ ಎಣ್ಣೆ. ಅದರಿಂದ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ ಎಣ್ಣೆ, ತುಂಬ ಆದ್ರೂ ಚೆನ್ನಾಗಿರಲ್ಲ. ಇನ್ನೊಂದೇನಂತಂದರೆ, ಆ್ಯಕ್ಚುಲಿ ಮೈದಾ ಚೆನ್ನಾಗಿ ಮಿಕ್ಸ್ ಮಾಡುವಾಗ ಅದು ತುಂಬಾ ಅಂಟಂಟು ಥರ, ಅಂದರೆ ನಾವು ಚಪಾತಿ ಹಿಟ್ಟಿಗೆ ಕಲಿಸ್ತೀವಲ್ವ, ಆ ಥರ ಬರಬಾರ್ದು. ಅದಕ್ಕಿಂತನೂ ಸಾಫ್ಟಾಗಿ ಅಂಟು ರೀತಿಲಿ ಇರಬೇಕು. ಆವಾಗ ನಿಮಗೆ ಅದು ಒಬ್ಬಟ್ಟು ತುಂಬ ಚೆನ್ನಾಗಿ ಬರೋದು. ನೋಡಿ, ನಾನು ಈ ಥರ ಫಸ್ಟು ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಹಾಕಿ ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೊ ಅದರ ನಂತರ ನಾನು ಸ್ವಲ್ಪ ಸ್ವಲ್ಪ ಆಗಿ ನೀರನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀರು ನೋಡ್ಕೊಂಡು ಹಾಕ್ಕೊಳ್ಳಿ, ತುಂಬಾ ತೆಳು ಆಗಿಬಿಟ್ರೆ ಆಮೇಲೆ ಕಷ್ಟ ಅಲ್ವಾ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇರಿ. ನೋಡಿ, ಈ ಥರ ಕಲಸುವಾಗ ನೋಡಿಕೊಂಡು ಚೆನ್ನಾಗಿ ಮಿಕ್ಸ್ ಆಗಬೇಕದು, ಆ ಥರ ಮಿಕ್ಸ್ ಮಾಡ್ಕೊಳ್ಳಿ. ಕಲಸುವಾಗ ನೋಡಿ, ಈ ಥರ ಸಾಫ್ಟಾಗಿ ಕೈಗೆ ಅಂಟ್ತಾ ಇದ್ದರೆ ನಿಮಗೆ ಒಬ್ಬಟ್ಟು ಎಲ್ಲೂ ಕೂಡ ತಟ್ಟುವಾಗ ಬ್ರೇಕ್ ಆಗಲ್ಲ, ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ನೋಡಿ ಅಂಟಂಟು ಬರ್ತಾಯಿದೆ. ನೋಡಿ, ಈ ಥರ ಸಾಫ್ಟಾಗಿರಬೇಕು ಚೆನ್ನಾಗಿ. ಅದನ್ನು ನಾದದಷ್ಟು ಕೂಡ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ. ಆವಾಗ ಒತ್ತುವಾಗಲಿ ಒಬ್ಬಟ್ಟನ್ನ ತಟ್ಟುವಾಗಲೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಈ ಥರ ಟ್ರೈ ಮಾಡಿ. ಮೇಯ್ನಾಗಿ ನಾವು ಇದನ್ನು ಚೆನ್ನಾಗಿ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ನಿಮಗೆ ಒಬ್ಬಟ್ಟು ಬರುತ್ತೆ. ನೋಡಿ, ಈ ಥರ ಎಲ್ಲನೂ ಕೂಡ ಒಂದು ಹತ್ತು ನಿಮಿಷ ಆದರೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಬ್ಬ ಬಂತು ಅಂದರೆ ಸಾಕು, ಪ್ರತಿಯೊಬ್ಬರ ಮನೇಲೂ ಕೂಡ ಒಬ್ಬಟ್ಟು ಸಾಮಾನ್ಯವಾಗಿ ಮಾಡೇ ಮಾಡ್ತಾರೆ. ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ಥರ ಒಬ್ಬಟ್ಟು ವಿಶೇಷವಾಗಿರುತ್ತೆ. ಈ ಅದಕ್ಕೆ ನಾವು ನೀಟಾಗಿ ನೋಡಿ ಈ ಥರ ಕಲಸಿಟ್ಕೊಬೇಕು. ಕಲಸಿ ನೋಡಿ ಈ ಥರ ಚೆನ್ನಾಗಿ ಪ್ರೆಸ್ ಮಾಡಿದ್ರೆ ಅದು ಚೆನ್ನಾಗಾಗುತ್ತೆ ಹಿಟ್ಟು. ನೋಡಿ, ಇಷ್ಟು ತೆಳು ಇದ್ದರೆ ಕರೆಕ್ಟಾಗಿರುತ್ತೆ ಅಂತ. ನೋಡಿ, ಹೇಗೆ ಎಳೆದ್ರೆ ಈ ಥರ ರಬ್ಬರ್ ಥರ ಈ ಥರ ಬರಬೇಕದು, ಆವಾಗ ಕರೆಕ್ಟಾಗಿ ಇದೆ ಅಂತ ಅರ್ಥ. ಒಬ್ಬಟ್ಟು ಮಾಡುವಾಗ ನೀವು ಇದನ್ನು ಗಮನದಲ್ಲಿಟ್ಕೋಬೇಕು, ತುಂಬ ಇಂಪಾರ್ಟೆಂಟ್ ಇದೆ ನಾವು ಚೆನ್ನಾಗಿ ಮಿಕ್ಸ್ ಮಾಡೋದು. ಇದಕ್ಕೆ ನೋಡಿ, ಈಗ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮೇಲ್ಗಡೆ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಹಾಗೆ ಇಟ್ಬಿಡ್ತೀನಿ. ಇದನ್ನು ನೀವು ಒನ್ ಅವರ್ ಮೇಲೆ ಇಡ್ಬೋದು, ಇಲ್ಲಾಂದರೆ ಟೈಮ್ ಇಲ್ಲ ಅನ್ನೋರು ಒಂದು ಜಸ್ಟ್ ಹಾಫ್ ಆನ್ ಅವರ್ ಇಟ್ಟು ಇದನ್ನು ಒಟ್ಟಿಗೆ ರೆಡಿ ಮಾಡ್ಕೊಬೋದು. ಈಗ ನೆಕ್ಸ್ಟು ನೋಡಿ, ಈ ಥರ ಎಲ್ಲ ಎಣ್ಣೆನೆಲ್ಲ ಸವರಿ ನಾನು ಸ್ಪ್ರೆಡ್ ಮಾಡಿದ ನಂತರ ಅದನ್ನು ಕ್ಲೋಸ್ ಮಾಡಿ ಇಟ್ಕೊತಾ ಇದ್ದೀನಿ. ನೀಟಾಗಿ ಆಯಿತು, ಇವಾಗ ಚೆನ್ನಾಗಾಗಿದೆ ನೋಡಿ. ಅದನ್ನು ಇನ್ನೊಂದು ಸಲ ತೋರಿಸ್ತಾ ಇದ್ದೀನಲ್ವಾ, ಅಂಟಂಟಾಗಿದೆ ಅಲ್ವಾ, ಆ ಥರ ಇರಬೇಕು. ನಂತರ ನಾನು ಈಗ ಕಡಲೆಬೇಳೆ ಹೂರಣ ರೆಡಿ ಮಾಡ್ಕೊಬೇಕು. ಅದಕ್ಕೆ ನಾನು ಒಂದು ಕಪ್ಪಷ್ಟು ಕಡಲೆಬೇಳೆನ ಸ್ವಲ್ಪ ನೀರು ಹಾಕಿ ಕುದಿಸ್ಕೊತಾ ಇದ್ದೀನಿ. ನೀವು ಹಾಗೆ ಕುದಿಸ್ಕೋಬೋದು, ಟೈಮ್ ಇಲ್ಲ ಅನ್ನೋರು ಒನ್ ವಿಷಲ್ ಕೂಗಿಸ್ಕೊಳ್ಳಿ, ಸಾಕಾಗುತ್ತೆ, ಬೇಗ ಬೆಂದೋಗ್ಬಿಡುತ್ತೆ. ಮತ್ತು ಬೆಲ್ಲ ತೊಗೊಂಡು ನಾನು ಎರಡೂವರೆ ಒಂದು ಪ್ಯಾನ್ಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕರಗಿಸ್ಕೊತಾ ಇದ್ದೀನಿ. ಯಾಕಂತಂದರೆ ಅದರಲ್ಲಿ ಸ್ವಲ್ಪ ಕಲ್ಲಿದ್ದರೆ ಅಥವಾ ಕಬ್ಬಂದು ಸ್ವಲ್ಪ ಸಿಪ್ಪೆ ಏನಾದರೂ ಇದ್ದರೆ ನೀಟಾಗಿ ಬಂದುಬಿಡುತ್ತೆ. ನೋಡಿ, ಈ ಥರ ನೀವು ಕರಗಿಸಿ ನಂತರ ಅದನ್ನು ಚೆನ್ನಾಗಿ ಫಿಲ್ಟ್ರ್ ಮಾಡಿಕೊಂಡು ಆಮೇಲೆ ಯೂಸ್ ಮಾಡ್ಕೊಬೋದು. ನೋಡಿ, ಈ ಥರ ಸ್ವಲ್ಪ ಕರಗಿಸ್ಕೊಂಡಿದ್ದೀನಿ. ಪಾಕ ಥರ ಮಾಡ್ಕೊಳಕ್ಕೆ ಹೋಗಬೇಡಿ, ಜಸ್ಟ್ ಒಂದು ಐದು ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕು. ನೋಡಿ, ಈ ಥರ ಎಲ್ಲ ಕರ್ಗೋಗುತ್ತಲ್ವ. ಆಮೇಲೆ ನಂತರ ಅದನ್ನು ನೀಟಾಗಿ ಸೋಸ್ಕೊಬೇಕು. ನೋಡಿ, ಎಷ್ಟೊಂದಿದೆ ಅದರಲ್ಲಿ ಎಲ್ಲ ಕಲ್ಲು ಸಿಪ್ಪೆ ಎಲ್ಲ ಅಲ್ವಾ. ನೆಕ್ಸ್ಟು ನಂತರ ಕಡಲೆಬೇಳೆ ಒಂದು ವಿಷಿಲ್ ಆಯಿತು. ನೋಡಿ, ಇಷ್ಟು ಬೆಂದಿರಬೇಕು. ನೋಡಿ, ನೀರನ್ನ ನಾವು ಸಪ್ರೇಟಾಗಿ ಮಾಡ್ಕೊಬೇಕು. ನೋಡಿ, ಈ ಥರ ಮುಟ್ಟಿದ್ರೆ ಎಷ್ಟು ಸಾಫ್ಟಾಗಿ ಬೆಂದೋಗಿದೆ ಅಲ್ವ ಒಂದು ವಿಷಿಲ್ಗೆ. ನಂತರ ನಾನು ಅದನ್ನು ಒಂಚೂರು ನೀರಿಲ್ಲದೆ ಇರೋ ಥರ ಬಸ್ದು ಇಟ್ಕೊತಾ ಇದ್ದೀನಿ. ಕಾಳನ್ನ ಸಪ್ರೇಟ್ ಮಾಡಿ ನೀರನ್ನು ಕೂಡ ಸಪ್ರೇಟಾಗಿ ಬಸ್ದಿಟ್ಕೊತಾ ಇದ್ದೀನಿ. ಆ ಕಡಲೆಬೇಳೆ ನೀರಿಂದನೇ ಕೂಡ ನಾವು ಸಾಂಬಾರು ಮಾಡ್ಕೊಬೋದು. ಅದನ್ನು ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ತೀನಿ ನಿಮಗೆ. ನಂತರ ಈಗ ಒಂದು ಪ್ಯಾನ್ಗೆ ನಾನು ಬಸ್ದಿಟ್ಕೊಂಡಿರೋ ಕಡಲೆಬೇಳೆನ ಹಾಕ್ಕೊತಾ ಇದ್ದೀನಿ. ಕಡಲೆಬೇಳೆ ಜೊತೆಗೆ ಬೆಲ್ಲ, ಬೆಲ್ಲನೂ ಕೂಡ ಇದ್ರ ಜೊತೆಗೇ ಸೇರಿಸ್ಕೊಂಡು ಸ್ವಲ್ಪ ಲೋ ಫ್ಲೇಮಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಕಡಲೆಬೇಳೆ ಅದ್ರ ಸ್ವೀಟೆಲ್ಲ ರುಚಿ ಹಿಡಿಬೇಕಲ್ವ, ಅದರಿಂದ ಈ ಥರ ಕಾಯಿ ತುರಿನೂ ಕೂಡ ಸ್ವಲ್ಪ ಹಾಕ್ಕೊಂಡು ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ. ಒಂದು ಕಪ್ಪಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಐದು ನಿಮಿಷ ಆದರೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಅದರಲ್ಲಿ ಒಂಥರ ನೀರಿನಂಶ ಇದೆ ಅಲ್ವಾ, ನಾವು ಬೆಲ್ಲ ಬಿಸಿ ಮಾಡಿದಾಗ ಅದು ಸ್ವಲ್ಪ ನೀರು ಸೇರಿಸಿರ್ತೀವಲ್ವ, ಅದರಿಂದ ಈ ಥರ ಇರುತ್ತೆ. ನಾವು ಅದನ್ನು ಕೂಡ ಒಂದು ಐದು ನಿಮಿಷ ಚೆನ್ನಾಗಿ ಲೋ ಫ್ಲೇಮಲ್ಲಿ ಬಿಸಿ ಮಾಡ್ಕೊಂಬಿಟ್ರೆ ಅದು ಕೂಡ ಡ್ರೈ ಆಗಿಬಿಡುತ್ತೆ. ನೋಡಿ, ತುಂಬ ಚೆನ್ನಾಗಿ ಡ್ರೈ ಆಗಬೇಕದು, ಸ್ವಲ್ಪನೂ ಕೂಡ ನೀರಿರಬಾರ್ದು. ನೋಡಿ, ಈ ಥರ ಐದು ನಿಮಿಷ ಆದರೂ ಚೆನ್ನಾಗಿ ಫ್ರೈ ಮಾಡಿಬಿಟ್ರೆ ನೀಟಾಗಿ ನೀರೆಲ್ಲ ಹೋಗ್ಬಿಡುತ್ತೆ. ಆವಾಗ ಈ ಥರ ಗಟ್ಟಿಯಾಗುತ್ತೆ. ಈ ಥರ ಆದ್ರೇ ನೀವು ಒಬ್ಬಟ್ಟು ಹೂರಣ ಮಾಡ್ಕೊಳ್ಳೋಕ್ಕೆ ಸರಿ ಹೋಗೋದು. ನಾನು ಗ್ಯಾಸ್ ಆಫ್ ಮಾಡಿಕೊಂಡು ಈಗ ಅದನ್ನು ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈ ಥರ ತಣ್ಣಗಾದಮೇಲೆ ನೀವು ಮಿಕ್ಸ್ ಮಾಡಿಕೊಂಡು ಆಮೇಲೆ ನಂತರ ಜಾರ್ಗೆ ಹಾಕ್ಕೊಳ್ಳಿ. ನೋಡಿ, ಈ ಥರ ಜಾರ್ಗೆ ಹಾಕ್ಕೊಂಡು ನಾನು ಜಸ್ಟ್ ಒಂದೇ ಒಂದು ರೌಂಡು ನಾನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಒಂದು ರೌಂಡ್ ಮಾಡಿಕೊಂಡ್ರೆ ಸಾಕು. ಆಲ್ರೆಡಿ ಎಲ್ಲ ಬೆಂದೋಗಿದೆ ಅಲ್ವಾ, ಅದರಿಂದ ಜಾಸ್ತಿ ಬೇಡ. ಆಮೇಲೆ ನೀರನ್ನ ಆ್ಯಡ್ ಮಾಡ್ಕೊಂಬಿಡಬೇಡಿ, ಇಷ್ಟೇ ಇರಬೇಕು. ಇದನ್ನೇ ನಾವು ಸ್ವಲ್ಪ ಸ್ವಲ್ಪ ತಿರುಗಿಸಿ ಮಾಡಿಕೊಂಡ್ರೆ ಆಗುತ್ತೆ. ನೋಡಿ, ಈ ಥರ ನೋಡಿ ಎಷ್ಟು ನುಣ್ಣಗಾಗಿದೆ ಅಲ್ವಾ, ಎಷ್ಟು ಚೆನ್ನಾಗಾಗಿದೆ. ಈ ಥರ ನಾವು ಹೂರಣ ಮಾಡ್ಕೊಳ್ಳೋದ್ರಿಂದ ಈ ಥರ ರೆಡಿ ಮಾಡ್ಕೊಬೇಕು. ನಂತರ ನಾವು ಮೈದಾ ಹಿಟ್ಟನ್ನ ಕಲಸಿಟ್ಟಿದ್ವಲ್ಲ, ನೋಡಿ ಅದೆಷ್ಟು ಚೆನ್ನಾಗಾಗಿದೆ ಅಂತ. ಎಣ್ಣೆ ಎಲ್ಲ ಹಾಗೆ ಚೆನ್ನಾಗಿ ಹಿಡಿದಿದೆ. ಚೆನ್ನಾಗಿ ಎಣ್ಣೆ ಹಿಡಿದಷ್ಟು ಕೂಡ ಅದರಲ್ಲಿ ತುಂಬ ಚೆನ್ನಾಗಿ ಸಾಫ್ಟಾಗಿರುತ್ತೆ ಅದು. ಅದಕ್ಕೋಸ್ಕರ ನಾವು ಅದನ್ನು ಇಡೋದು. ನಾನಿಲ್ಲಿ ಜಸ್ಟ್ ಹಾಫ್ ಆನ್ ಅವರ್ ಇಟ್ಟಿದ್ದೆ. ನೋಡಿ, ಈ ಥರ ಆಗಿದೆ. ನೋಡಿ, ದೊಡ್ಡ ಪಾತ್ರೆಗೆ ನಾನು ಅದನ್ನು ಶಿಫ್ಟ್ ಮಾಡಿಕೊಂಡೆ. ಚೆನ್ನಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ ಅಂತ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡು ನೋಡಿ ಎಷ್ಟು ಸಾಫ್ಟಾಗಿದೆ ಅಲ್ವಾ. ನೋಡಿ, ಈ ಥರ ಬರಬೇಕದು. ಎಣ್ಣೆ ಹಾಕಿ ಜಿನುಗ್ದಷ್ಟು ಕೂಡ ನಿಮಗೆ ಹಿಟ್ಟು ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಈ ಥರ ಸಾಫ್ಟಾಗಿರೋದನ್ನ ನಾನು ಈಗ ಉಂಡೆ ಮಾಡಿ ಇಟ್ಕೊತಾ ಇದ್ದೀನಿ. ನೋಡಿ, ಈ ಸೈಜಲ್ಲಿ ಮಾಡಿಕೊಂಡ್ರೂ ಸಾಕಾಗುತ್ತೆ. ಈ ಸೈಜಲ್ಲಿ ಮಾಡ್ಕೊಂಡಿದ್ರೆ ನೀವು ಮಧ್ಯದಲ್ಲಿ ಒಬ್ಬಟ್ಟು ತಟ್ಟುವಾಗ ಯಾವುದೇ ರೀತಿ ಬ್ರೇಕ್ ಆಗಲ್ಲ. ನೋಡಿ, ಈ ಥರ ಇದು ಪರ್ಫೆಕ್ಟಾಗಿರುವಂತಹ ಹಿಟ್ಟಿನ ಮಿಶ್ರಣ ಅಂತ ಹೇಳ್ಬೋದು. ನೆಕ್ಸ್ಟು ನಂತರ ನಾನು ನೋಡಿ ಕಡಲೆಬೇಳೆ ಮತ್ತು ಬೆಲ್ಲಕಾಯಿ ಹಾಕಿದ್ದೀವಲ್ವ, ಅದು ತಣ್ಣಗಾಗಿದೆ. ತಣ್ಣಗಾದ ನಂತರ ನಾನು ಈ ಸೈಜಲ್ಲಿ ಉಂಡೆ ಮಾಡಿ ಇಟ್ಕೊತಾ ಇದ್ದೀನಿ. ಎಲ್ಲನೂ ಕೂಡ ಬೇಗ ಬೇಗ ಎಲ್ಲನೂ ನೋಡಿ ಈ ಥರ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಅಥವಾ ತುಪ್ಪನ ಹಚ್ಕೊಬೋದು. ಹಚ್ಕೊಂಡು ಈ ಥರ ಉಂಡೆ ಮಾಡಿ ಎತ್ತಿಟ್ಕೊಂಬಿಡಿ. ಅದರಲ್ಲಿ ಮೈದಾನೂ ಕೂಡ ನಾವು ಉಂಡೆ ಮಾಡಿ ಎತ್ತಿಟ್ಕೊಂಡಿದ್ದೀವಲ್ವ, ಆ ಥರ ಇದನ್ನು ಕೂಡ ಉಂಡೆ ಮಾಡಿ ಎತ್ತಿಡೋದ್ರಿಂದ ಬೇಗ ಬೇಗ ಎರಡನ್ನೂ ಕೂಡ ಒತ್ತುವಾಗ ನಮಗೆ ಈಸಿಯಾಗುತ್ತೆ. ಮತ್ತು ಇನ್ನೊಂದೇನಂತಂದರೆ ನಮಗೆ ಕಡಲೆಬೇಳೆ ಮತ್ತು ಬೆಲ್ಲದಲ್ಲಿ ಹೆಚ್ಚು ವಿಟಮಿನ್ಸ್ ಇರೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ ಕೂಡ ಇದರಲ್ಲಿದೆ ಅಂತ ಹೇಳ್ಬೋದು. ಕಡಲೆಬೇಳೆಯಲ್ಲಿ ಪ್ರೋಟೀನ್ ಅಂಶ ಹೆಚ್ಚಾಗಿದೆ, ಬೆಲ್ಲದಲ್ಲಿ ಕಬ್ಬಿಣದ ಅಂಶ ಹೆಚ್ಚಾಗಿದೆ, ಮತ್ತು ತುಪ್ಪನೂ ಕೂಡ ತುಂಬಾ ಹೆಲ್ತ್ಗೆ ಒಳ್ಳೆಯದು. ನೋಡಿ, ಈ ಥರ ಒಬ್ಬಟ್ಟು ಕೂಡ ತುಂಬ ಆರೋಗ್ಯಕರವಾದ ಅಡುಗೆ ಅಂತಲೇ ಹೇಳ್ಬೋದು ಅಲ್ವಾ. ನೆಕ್ಸ್ಟು ನಾವು ಈ ಥರ ಇದನ್ನು ನೋಡಿ ಒಂದು ಪೇಪರ್ಗೆ ಅಥವಾ ಆಯಿಲ್ ಕವರ್ಗೆ ಹಿಂದೆ ತುಪ್ಪನ ಸವರಿದ್ದೀನಿ. ಸವರಿಬಿಟ್ಟು ಅದ್ರ ಮೇಲೆ ನಾನು ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಸುತ್ತ ತೆಳುಗೆ ನಾವು ಸ್ಪ್ರೆಡ್ ಮಾಡ್ಕೊಬೇಕು, ಮಧ್ಯೆ ಸ್ವಲ್ಪ ಮಂದಕ್ಕಿರಬೇಕು. ಯಾಕಂದರೆ ನಾವು ನೋಡಿ ಒಳಗಡೆ ಕಡಲೆಬೇಳೆ ಹೂರಣ ಹಾಕ್ಕೊತಾ ಇದ್ದೀವಲ್ವ, ಅದನ್ನು ನೀಟಾಗಿ ಕ್ಲೋಸ್ ಮಾಡ್ಕೊಬೇಕು. ಆಗ ಎಲ್ಲೂ ಕೂಡ ಬ್ರೇಕ್ ಆಗಲ್ಲ. ಮೇಯ್ನಾಗಿ ನಾವು ಹಿಟ್ಟನ್ನ ನಾನು ಹೇಳೋ ರೀತಿ ನೀವು ಕಲಸಿಟ್ಕೊಳ್ಳಿ, ಆವಾಗ ಅದೆಲ್ಲೂ ಕೂಡ ಬ್ರೇಕೇ ಆಗಲ್ಲ. ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಮತ್ತು ನಾನು ಮತ್ತೆ ಇಲ್ಲಿ ಎಣ್ಣೆ ಹಾಕ್ಕೊಳಕ್ಕೆ ಹೋಗ್ತಾಯಿಲ್ಲ, ಆಲ್ರೆಡಿ ತುಂಬಾ ಎಣ್ಣೆ ಹಾಕಿದ್ದೀವಲ್ವ, ಹಾಗಂತ ನಾನು ತುಂಬಾ ಎಣ್ಣೆ ಹಾಕೋಕ್ಕೆ ಹೋಗಲ್ಲ. ಸ್ವಲ್ಪ ಕ್ರಿಸ್ಪಿಯಾಗಿಯೇ ಬರಲಿ ಅಂತ ಸ್ವಲ್ಪ ಲೈಟಾಗಿ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸಾಫ್ಟಾಗಿ ಕೂಡ ಮಾಡ್ಕೊಬೇಕಂದವರು ತುಂಬಾ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ.
ಕ್ರಿಸ್ಪಿಯಾಗಿ ಬೇಕು ಅಂದರೂ ಸ್ವಲ್ಪ ಲೈಟಾಗಿ ಹಾಕ್ಕೊಳ್ಳಿ, ಆವಾಗ ಕ್ರಿಸ್ಪಿಯಾಗಿ ಬರುತ್ತೆ ಒಬ್ಬಟ್ಟು. ನೋಡಿ ಈ ಥರ ನೀಟಾಗಿ ನೋಡಿ ಒಂಚೂರೂ ಬ್ರೇಕ್ ಆಗದೆ ಎಷ್ಟು ಈಸಿಯಾಗಿ ಬಂತು. ಈಗ ನಾನು ಬಿಸಿ ಮಾಡಿರೋ ತವಾ ಮೇಲೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ತುಪ್ಪನ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಸ್ಪ್ರೆಡ್ ಮಾಡಿಕೊಂಡು ಎರಡೂ ಕಡೆ ಗೋಲ್ಡನ್ ಕಲರ್ ಬರೋ ಥರ ನಾವು ಬೇಯಿಸ್ಕೊಬೇಕಾಗತ್ತೆ. ಅದು ಒಂದು ಸೈಡ್ ಬೇಯೋ ತನಕ ಅದನ್ನು ತೆಗಿಬೇಡಿ, ಟಚ್ ಮಾಡಿದ್ರೆ ಮತ್ತೆ ಅದು ಬ್ರೇಕ್ ಆಗಿಬಿಡುತ್ತೆ. ಅದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಬೇಕಾದ್ರೆ ಟರ್ನ್ ಮಾಡ್ಕೊಳ್ಳಿ ಈ ಥರ. ನೋಡಿ ಅದು ಮೇಲ್ಗಡೆ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ ನೋಡಿದ್ರೇ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಕೂಡ ಈ ಮೆಥಡಲ್ಲೇ ಟ್ರೈ ಮಾಡಿ. ತುಂಬ ಒಂದು ಐದು ನಿಮಿಷ ಆದರೂ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಎರಡೂ ಕೂಡ ನೋಡಿ ಗೋಲ್ಡನ್ ಕಲರ್ ಬರಬೇಕು ಎರಡೂ ಸೈಡು, ಆ ಥರ ಬೇಯಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ನೋಡಿ ಉಬ್ಬರುತ್ತೆ. ನಾನು ಸ್ವಲ್ಪ ಕ್ರಿಸ್ಪಿಯಾಗೆ ಮಾಡ್ಕೊಂಡಿದ್ದೀನಿ. ಇದರಲ್ಲೂ ಕೂಡ ಮೇಲ್ಗಡೆ ಅಷ್ಟು ಎಣ್ಣೆ ಹಾಕ್ತಾಯಿಲ್ಲ, ಲೈಟಾಗಿ ಹಾಕ್ಕೊಂಡಿದ್ದೀನಿ. ತುಂಬ ಎಣ್ಣೆನೂ ಕೂಡ ಜಾಸ್ತಿ ಹಾಕೋದು ಬೇಡ ಅಂತ ನೋಡಿ ಲೈಟಾಗಿ ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಈ ಥರನೇ ನಾನು ಗೋಲ್ಡನ್ ಕಲರ್ ಆದಮೇಲೆ ನಾನು ಅದನ್ನ ತೆಗೆದಿಟ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಾಗಿದೆ. ಹೀಗೆ ನಾನು ಇನ್ನೂ ಒಂದು ಒಬ್ಬಟ್ಟನ್ನ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಅದು ನೋಡಿ ಮತ್ತೆ ತೋರಿಸ್ತಾ ಇದ್ದೀನಲ್ವ, ಅದೇ ಥರ ಸೇಮ್ ಮಾಡ್ಕೊತಾ ಇದ್ದೀನಿ. ನೀವು ಆಯಿಲ್ ಕವರ್ ಇಲ್ಲ ಅಂತ ಹೇಳಿದ್ರೆ ಯಾವುದಾದ್ರೂ ರವೆ ಅಥವಾ ಗೋಧಿ ಹಿಟ್ಟಿನ ಕವರ್ ಇರುತ್ತೆ ಕೂಡ, ಅದರಲ್ಲೂ ಕೂಡ ಮಾಡ್ಕೊಬೋದು ಆರಾಮಾಗಿ. ನೋಡಿ ಈ ಥರ ಎಷ್ಟು ಚೆನ್ನಾಗಿ ಸ್ಪ್ರೆಡ್ ಆಗಿದೆ ಅಲ್ವಾ, ಈ ಆರಾಮಾಗಿ ಸ್ಪ್ರೆಡ್ ಆಗುತ್ತೆ, ಎಲ್ಲೂ ಕೂಡ ನಿಮಗೆ ಬ್ರೇಕ್ ಆಗಲ್ಲ. ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ. ಇದನ್ನ ಎಷ್ಟೊಂದು ಶೈನಿಯಾಗಿದೆ, ಹಾಗೆಯೇ ಕೂಡ ತುಂಬಾ ಪರ್ಫೆಕ್ಟಾಗಿ ಬಂದಿದೆ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡೋದಂತೂ ಮರಿಬೇಡಿ. ನೋಡಿ ಇವಾಗ ಇನ್ನೊಂದು ಕೂಡ ಹಾಕ್ಕೊಂಡಿದ್ದೀನಿ, ಅದು ಕೂಡ ಹಾಗೆ ನೋಡಿ ಎಷ್ಟು ಚೆನ್ನಾಗಿ ನಮಗೆ ಪೂರಿ ಹೇಗೆ ಉಬ್ಬಿ ಬರುತ್ತೆ ಆ ಥರ ಉಬ್ಬಿ ಬರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಇದೇ ಮೆಥಡಲ್ಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಚೆನ್ನಾಗಾಗಿದೆ. ಯಾರಿಗೆಲ್ಲ ಒಬ್ಬಟ್ಟು ಮಾಡೋಕ್ಕೆ ಬರೋಲ್ಲ ಅವರು ಕೂಡ ಈ ರೀತಿ ಟ್ರೈ ಮಾಡೋದ್ರಿಂದ ಒಬ್ಬಟ್ಟು ಚೆನ್ನಾಗಿ ಬರುತ್ತೆ. ಹೀಗೆ ಎರಡೂ ಕಡೆ ಗೋಲ್ಡನ್ ಕಲರ್ ಬರೋ ಥರ ನಾವು ಬೇಯಿಸ್ಕೊಂಡ್ರೆ ರೆಡಿ ಆಗುತ್ತೆ ಒಬ್ಬಟ್ಟು. ಬಿಸಿ ಬಿಸಿಯಾಗಿದ್ದಾಗ ಒಬ್ಬಟ್ಟನ್ನ ಅದರ ಮೇಲೆ ಸ್ವಲ್ಪ ತುಪ್ಪ ಹಾಕಿ ತಿಂತಾಯಿದ್ದರೆ ಅದರ ಮಜಾನೇ ಬೇರೆ, ತುಂಬಾ ಚೆನ್ನಾಗಿರುತ್ತೆ. ಹೀಗೆ ಕಾಯಿ ಒಬ್ಬಟ್ಟು ಕೂಡ ಮಾಡ್ಬೋದು, ಅದು ಕೂಡ ಸೇಮ್ ಮೆಥಡೇ, ಕಡಲೆಬೇಳೆ ಯೂಸ್ ಮಾಡೋಂಗಿಲ್ಲ. ಈಗ ರೆಡಿಯಾಗಿದೆ ಒಬ್ಬಟ್ಟು. ನೀವು ಕೂಡ ಟ್ರೈ ಮಾಡಿ ನೋಡಿ. ಅದ್ರ ಮೇಲೆ ನಾನು ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ, ತುಂಬಾ ತುಪ್ಪ ಹಾಕ್ಕೊಳ್ಳಿಲ್ಲ, ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಗಸಗಸೆ ಪಾಯಸನೂ ಕೂಡ ಇಟ್ಕೊಂಡಿದ್ದೀನಿ. ಹಬ್ಬದ ಸ್ಪೆಷಲ್ ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ ನೋಡಿ. ಎಷ್ಟು ಪದರಾಗಿದೆ ಮತ್ತು ಕ್ರಿಸ್ಪಿಯಾಗಿದೆ. ನಾನು ಸಾಫ್ಟಾಗಿ ಮಾಡ್ಕೊಂಡಿಲ್ಲ, ಕ್ರಿಸ್ಪಿಯಾಗಿ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ನೀವು ಕೂಡ ಟ್ರೈ ಮಾಡಿ. ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. Thank you all.